ಪಂಚಾಂಗಂ ಗುಂಡಯ್ಯ. ಪ್ರಶ್ನೆ ಹದಿನೈದು, ವಿಶ್ವಜ್ಞಾಚಾರಿಯ ನಿರ್ಣಯವೆಂಬುದು ಏನು? ಇದಕ್ಕೆ ಮಾರ್ಗಸಹಾಯ ಆಚಾರ್ಯರ ಉತ್ತರ ಈ ರೀತಿ ಇದೆ. ವಿಶ್ವಜ್ಞಾಚಾರಿಗೆ ನಿರ್ಣಯವಾದ ವೇದವು ರೌಪ್ಯ ಸ್ವರ್ಣಾರ್ಕ ಪ್ರಣವಂ ಪಂಚಬ್ರಹ್ಮ ವಿಧೇಯತೆ ಎಂಬ ವಾಕ್ಯ ಪದ್ಧತಿ ಪ್ರಣವ ವೇದ ಪಾರಾಯಣವನ್ನು ತ್ರಯಾತ್ರಿಂಶತ್ ಕೋಟಿ ದೇವತೆಗಳನ್ನು ಸಮಸ್ತ ವರ್ಣಾಶ್ರಮದವರನ್ನು ಪ್ರಕಾಶವನ್ನೊಂದಿದ ಸ್ವರ್ಣಗಳಿಂದ ರತ್ನಾಭರಣಗಳಾದಿಯನ್ನು ಸೃಷ್ಟಿಸುವುದರಿಂದಲೂ ಅಷ್ಟ ದಶವರ್ಣಗಳು ಅಷ್ಟ ವಿವಾಹಗಳಿಗೆ ಸಂಬಂಧಪಟ್ಟ ವರ್ಣ ಆಶ್ರಮಗಳಲ್ಲಿ ದುರ್ಗ ಸ್ತ್ರೀಯಿಂದ ಉತ್ಪತ್ತಿಯಾದ ಅತಿಲೋಮ ಪ್ರತಿಲೋಮ ಅಂತರಾಳನು ಕರ್ಣನು ಗುಂಡನು ಗೋಳನು ಮೊದಲಾದ ವರ್ಗ ಬೀಜ ನಿಷಿದ್ಧಗಳಿಲ್ಲದೆ ಮಾಂಗಲ್ಯವೆಂಬ ಮುದ್ರೆಗಳನ್ನು ಸೃಷ್ಟಿಸಿ ಮೇಲೆ ಹೇಳಿದ ವರ್ಗಗಳನ್ನು ಕುಲಪುತ್ರರನ್ನಾಗಿಸಿ ಚತುರ್ವಿಧ ಪುರುಷಾರ್ಥಗಳನ್ನು ಹೊಂದುವಂತೆ ಅನುಗ್ರಹವನ್ನು ಮಾಡಲು ಸೂರ್ಯ ಸೃಷ್ಟಿ ಎಂದು ಯಜುರ್ವೇದದಲ್ಲಿ ಹೇಳುತ್ತಿದೆ. ಆ ಸೂರ್ಯನೇ ವಿಶ್ವಜ್ಞಾಚಾರ್ಯನು. ಈ ಐದು ವಿಧದ ಬ್ರಹ್ಮ ಕರ್ಮಗಳನ್ನು ಅನುಷ್ಠಾನ ಮಾಡುತ್ತಾ ಬಂದಿರುವುದರಿಂದ ಲೋಕ ಸಂರಕ್ಷಣೆ ಎಂಬುದು ಋಗ್ಯಜು ಸಾಮ ಅಥರ್ವಣ ಪ್ರಣವ ಮೂಲಸ್ತಂಭವು ಷಡ್ಯಾಸ್ತ್ರಗಳು, ಅಷ್ಟದಶ ಪುರಾಣಗಳು, ಆಗಮ ಸಿದ್ಧಾಂತ, ಇತಿಹಾಸಗಳು, ವಜ್ರಸೂಚಿ, ನಾಗರಖಂಡವು, ಶಿಲ್ಪಶಾಸ್ತ್ರವು ಇಂತಹ ಮೂವತ್ತೆರಡರಲ್ಲಿ ವಿಶ್ವಕರ್ಮಂ, ವಿಶ್ವೇಶಂ, ವಿಶ್ವಾಸಾರಂ, ರಕ್ತಂ, ದಾಪಟಂ, ವಳಂ, ಮಯಂ, ಹನುಮಾನ್, ಭಾನು, ವಿಶ್ವಬೋಧಂ, ಆದಿಸಾರಂ, ಬಹುಶ್ರುತಂ, ಮಾನವೇದಂ ಮೊದಲಾದ ನಾನಾ ಗ್ರಂಥಗಳಲ್ಲೆಲ್ಲವೂ ಹೇಳುತ್ತಿದೆ. ಮೇಲಿನ ಈ ಐದು ಸೃಷ್ಟಿಗಳಿಗೂ ಮೀರಿ ಲೋಕವಿಲ್ಲವೆಂತಲೂ ಇವೇ ಪಂಚ ಕರ್ತವ್ಯ ಅವತಾರ ಸ್ವರೂಪವೆಂತಲೂ ಯಜುರ್ವೇದದಲ್ಲಿ ಹೇಳಿದೆ. ಅದು ಹೇಗೆಂದರೆ, ವಿರಾಟ್ ವಿಶ್ವಬ್ರಹ್ಮಣೇ ನಮಃ, ಸ್ವರಾಟ್ ವಿಶ್ವಬ್ರಹ್ಮಣೇ ನಮಃ ಎನ್ನುವ ವಿರಾಟ್ ಬ್ರಹ್ಮವೇ ವಿಶ್ವಬ್ರಹ್ಮ ಸ್ವರೂಪವೆಂದು, ಸ್ವರಾಟ್ ಬ್ರಹ್ಮವೇ ವಿಶ್ವಬ್ರಹ್ಮ ಸ್ವರೂಪವೆಂದು, ಸಾಮ್ರಾಟ್ ಬ್ರಹ್ಮ ಸ್ವರೂಪವೇ ವಿಶ್ವಬ್ರಹ್ಮ ಸ್ವರೂಪವೆಂದು, ಬ್ರಹ್ಮವೆಂಬುದು ಬ್ರಹ್ಮ ಕರ್ಮವೆಂಬುದು ವೇದಾಗಮಾದಿಗಳ ವಾಕ್ಯಗಳಿಂದ ಬೆಳಗಿದೆ. ಪಂಚಾಂಗಂ ಗುಂಡಯ್ಯ. ಪ್ರಶ್ನೆ ಹದಿನಾರು, ಕ್ಷತ್ರಿಯರ ವಿಧಿಯಾಗಿರುವುದೇನು? ಇದಕ್ಕೆ ಮಾರ್ಗಸಹಾಯಾಚಾರ್ಯರು ಹೀಗೆ ಹೇಳುತ್ತಾರೆ. ಕ್ಷತ್ರಿಯರಲ್ಲಿ ಸೂರ್ಯವಂಶವು, ಚಂದ್ರವಂಶವು, ಅಗ್ನಿವಂಶವು ಮೊದಲಾದ ಅನಂತ ಕ್ಷತ್ರಿಯರು ಐವತ್ತಾರು ದೇಶಗಳು ಮೊದಲಾಗಿ ದ್ವೀಪಾಂತರಗಳಲ್ಲಿಯೂ ರಾಜತ್ವವನ್ನು ಮಾಡುವವರು ಕಿರೀಟ ಛತ್ರಾದಿ ದಶಾಂಗಗಳಲ್ಲಿ ವೇದಗೋಷ್ಠಿಯನ್ನು, ಯುಗಾದಿ ಕರ್ತೃಗಳನ್ನು ಮಾಡಲು ಅರ್ಘ್ಯ ಕೊಡುವುದು, ಆಯುಧ ವಿದ್ಯಾಭ್ಯಾಸಗಳನ್ನು, ಶತ್ರು ಸಂಹಾರವೆಂಬ ಷಟ್ಕರ್ಮಗಳುಳ್ಳವರಾಗಿ ಪರಾಕ್ರಮಗಳುಳ್ಳ ಸೈನ್ಯವನ್ನು, ಸಂಪತ್ತುಳ್ಳ ರೈತರನ್ನು, ಅವರ ದ್ರವ್ಯಗಳನ್ನು, ಮತಿವಂತರಾದ ಮಂತ್ರಿಗಳನ್ನು ಹೊಂದುವುದು, ಶತ್ರುಗಳ ಕೈಯಿಂದ ಕೆಡಿಸಲಾಗದ ಕೋಟೆಗಳನ್ನು ಹದಿನೆಂಟು ನ್ಯಾಯ ಧರ್ಮ ಮನು ನೀತಿ ಪ್ರಕಾರ ವಿಧಿಸುವವರೇ ಕ್ಷತ್ರಿಯರು.
ಪಂಚಾಂಗಂ ಗುಂಡಯ್ಯ. ಪ್ರಶ್ನೆ ಹದಿನೇಳು, ವೈಶ್ಯರ ಒಂದು ಮಾರ್ಗಗಳು ಯಾವುವು? ಇದಕ್ಕೆ ಪಂಡಿತ್ ಮಾರ್ಗಸಹಾಯಾಚಾರ್ಯರು ಹೀಗೆ ಹೇಳುತ್ತಾರೆ. ವೈಶ್ಯರ ಒಂದು ಮಾರ್ಗವೆಂದರೆ ತ್ರಾಸನ್ನು ನಿಗದಿಗೆ ನಿಲ್ಲಿಸುವುದು, ಧರ್ಮ ದಾನ ನಿಧಾನವನ್ನು, ಜೀವ ಕಾರುಣ್ಯವನ್ನು, ದೈವ ಭಕ್ತಿಯನ್ನು, ಕಾರ್ಯಸಿದ್ಧಿಯನ್ನು, ಸತ್ಯ ಜಿವ್ಹೆಯನ್ನು, ನಿತ್ಯ ಶೀಲವನ್ನು, ಭುಕ್ತಿಯುಕ್ತಿಯನ್ನು, ವೇದ ವಿದ್ಯೆಯನ್ನು ಹೊಂದಿದವರೇ ವೈಶ್ಯ ಸಂಜಾತರೆನಿಸುವರು. ಪಂಚಾಂಗಂ ಗುಂಡಯ್ಯ. ಪ್ರಶ್ನೆ ಹದಿನೆಂಟು, ಶೂದ್ರರ ಒಂದು ವಿಧಿ ಎಂದರೆ ಏನು? ಇದಕ್ಕೆ ಪಂಡಿತ ಮಾರ್ಗಸಹಾಯಾಚಾರ್ಯರ ಉತ್ತರ ಈ ರೀತಿ ಇದೆ. ಶೂದ್ರರ ಒಂದು ವಿಧಿ ಎನ್ನುವುದು ಆದಿಯಲ್ಲಿ ವಿಶ್ವ ಬ್ರಹ್ಮ ವಂಶಸ್ಥರು ಈ ಭೂಚಕ್ರವನ್ನು ಕುರಿತು ಪಂಚ ವಿಧಿಗಳಾಗಿ ವಿಭಜನೆ ಮಾಡುವುದು. ಇಂತಹ ಕಾಲದಲ್ಲಿ ಇಂತಹ ವಸ್ತುವೇ ಫಲಿಸುವುದು, ಅವುಗಳನ್ನು ಈ ರೀತಿಯಾಗಿ ಬೆಳೆಯನ್ನು ತೆಗೆಯಬೇಕು ಎಂದು ಕಲ್ಪಿಸಿಕೊಂಡ ಪ್ರಕಾರ ಜೀವಿಗಳನ್ನು ಕಾಪಾಡುವುದು ಶೂದ್ರನ ಕರ್ತವ್ಯವಾದ್ದರಿಂದ ಆ ಶೂದ್ರನು ದೇವತೆಗಳು ಮೊದಲಾದ ಪಿತೃಗಳೆಲ್ಲರಿಗೂ ನಿತ್ಯ ನೈಮಿತ್ತಿಕ ಕ್ರಿಯೆಗಳನ್ನು ಕೊಡುವುದು, ಮಾಡುವುದು, ವೇದಾಗಮಗಳನ್ನು ಕಲಿಯುವುದು, ಇವುಗಳನ್ನು ತಪ್ಪದೇ ಪಾಲನೆ ಮಾಡುವವನೇ ಶೂದ್ರನೆಂದು ಹೇಳಲ್ಪಡುವುದು. ಪಂಚಾಂಗಂ ಗುಂಡಯ್ಯ. ಪ್ರಶ್ನೆ ಹತ್ತೊಂಬತ್ತು, ಬ್ರಹ್ಮಚಾರಿ ವಿಧಿ ಎಂದರೇನು? ಇದಕ್ಕೆ ಪಂಡಿತ್ ಮಾರ್ಗಸಹಾಯಾಚಾರ್ಯರ ಉತ್ತರ: ಗುರುಭಕ್ತಿಯಲ್ಲಿ ಶುಶ್ರೂಷೆ ಕಾರ್ಯವನ್ನು, ವೇದ ಪಾರಾಯಣವನ್ನು, ಭೂಶಯನವನ್ನು, ನಿತ್ಯ ಸ್ನಾನ ವ್ರತಗಳನ್ನು, ಸತ್ಸಂಗವನ್ನು, ದೇವಾಲಯ ದರ್ಶನವನ್ನು, ಸತ್ಯದ ನುಡಿಯನ್ನು ಹೊಂದಿರುವವನು ನಿತ್ಯ ಬ್ರಹ್ಮಚಾರಿಯು. ಪಂಚಾಂಗಂ ಗುಂಡಯ್ಯ. ಪ್ರಶ್ನೆ ಇಪ್ಪತ್ತು, ಅಂತಹ ಬ್ರಹ್ಮಚಾರಿ ಪದವಿ ಏನು? ಇದಕ್ಕೆ ಮಾರ್ಗಸಹಾಯಾಚಾರ್ಯರು ಸಾಲೋಕ್ಯ ಪದವಿ ಎನ್ನುವ ಉತ್ತರ ಕೊಡುತ್ತಾರೆ. ಪಂಚಾಂಗಂ ಗುಂಡಯ್ಯ. ಪ್ರಶ್ನೆ ಇಪ್ಪತ್ತೊಂದು, ಸಾಲೋಕ್ಯ ಪದವಿ ಎಂದರೇನು? ಇದಕ್ಕೆ ಪಂಡಿತ್ ಮಾರ್ಗಸಹಾಯಾಚಾರ್ಯರು ವಿರಾಟ್ ವಿಶ್ವ ಬ್ರಹ್ಮ ಲೋಕದಲ್ಲಿ ನಿವಾಸಗೈಯುವುದೇ ಸಾಲೋಕ್ಯ ಪದವಿ ಎನ್ನುತ್ತಾರೆ. ಪಂಚಾಂಗಂ ಗುಂಡಯ್ಯ. ಪ್ರಶ್ನೆ ಇಪ್ಪತ್ತೆರಡು, ಗೃಹಸ್ಥನ ವಿಧಿ ಎಂದರೇನು? ಇದಕ್ಕೆ ಪಂಡಿತ್ ಮಾರ್ಗಸಹಾಯಾಚಾರ್ಯರು ಹೀಗೆ ಉತ್ತರಿಸುತ್ತಾರೆ. ಧರ್ಮದಿಂದಾರ್ಜಿಸಿದ ದ್ರವ್ಯ ಇತ್ಯಾದಿಗಳನ್ನು ಬ್ರಹ್ಮಚಾರಿ ಮೊದಲಾದ ಸದಸ್ಯರಿಗೆ ಕೊಟ್ಟು ದೇವಾಲಯಗಳಲ್ಲಿ ಉತ್ಸವಾದಿಗಳನ್ನು ಮಾಡಿ ವೇದ ವಿಧಿ ತಪ್ಪದ ವ್ರತಾಚಾರಗಳನ್ನಾಚರಿಸಿ ಅಸತ್ಯವನ್ನು ಮರೆತು ಆಚಾರ್ಯರನ್ನು ಸಮ್ಮತಿಸಿ ಮಾತಿಗೆ ತಪ್ಪದವರನ್ನು ಸೇರಿ ಸೈರಣೆಯಿಂದ ಬದುಕುವುದೇ ವಿಧಿ ನೇಮ ಗೃಹಸ್ಥ ಧರ್ಮವಾಗುವುದು.